A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಯಂಕಂಚಿ ಶಾಲಾ ವಿದ್ಯಾರ್ಥಿನಿ ರೂಪಾ ಒಡೆಯರ್ ರಾಜ್ಯ ಮಟ್ಟಕ್ಕೆ ಆಯ್ಕೆ. ವಿಜಯಪುರದ ಸೈಂಟ್ ಜೋಸೆಫ್ ಪ್ರೌಢಶಾಲೆಯಲ್ಲಿ ನಡೆದ ಜಿಲ್ಲಾ ಮಟ್ಟದ ಯುವ ಸಂಸತ್ ಸ್ಪರ್ಧೆಯಲ್ಲಿ ಕೆಪಿಎಸ್ ಯಂಕಂಚಿ ಶಾಲೆಯ ವಿದ್ಯಾರ್ಥಿನಿ ರೂಪಾ ಒಡೆಯರ್ ಪ್ರಥಮ ಸ್ಥಾನವನ್ನು ಪಡೆದು ಸತತವಾಗಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾಳೆ. ಇದು ಈ ಶಾಲೆಯ ಹ್ಯಾಟ್ರಿಕ್ ಸಾಧನೆ ಅಂತ ಹೇಳಲಾಗ್ತಾ ಇದೆ. ಇವರ ಸಾಧನೆಗೆ ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರ ಕಾರ್ಯಾಲಯದ ಸಮಾಜ ವಿಜ್ಞಾನ ವಿಷಯ ಪರಿವೀಕ್ಷಕರಾದ ಶೈಲಾ ಹಳೆಮನೆಯವರು ವಿದ್ಯಾರ್ಥಿಯನ್ನ ಅಭಿನಂದಿಸಿದ್ದಾರೆ. ಹಾಗೂ ಮಾರ್ಗದರ್ಶಿ ಶಿಕ್ಷಕರು, ಮತದಾರರು, ಸಾಕ್ಷರತಾ ಸಂಘದ ಸಂಚಾಲಕರು ಆಗಿರುವ ಅರ್ಜುನ್ ಮಲ್ಲೇವಾಡಿ ಹಾಗೂ ಶಾಲೆಯ ಉಪಪ್ರಾಚಾರ್ಯರಾದ ಜಿಎಂ ಗುಡಿಮನಿ, ಹಿರಿಯ ಶಿಕ್ಷಕರಾದ ವಿಎಸ್ ಪಾಟೀಲ್, ಶಿಕ್ಷಕ ಸಿಬ್ಬಂದಿಯವರಾದ ಶ್ರೀಶೈಲ್ ಕಂಬಾರ್, ಬಸವರಾಜ್ ಹೂಗಾರ್, ಗುಲ್ಲಾಳಪ್ಪ ಅಗಸರ್, Vijaykumar Sajjan, Shivakumar Kallur, A N Biradar, Yallappa M K, A Mulla, Shivanand Podar, Mohan Dandin, Ashok Kanchigar, Sharanayya Sungathanmath, Hanumantha Biradar, Bhimsingh Rathod, Parasappa Nagabi, Ravi Manguli, S D Byalihal, Pavitra Gudimani, Prema Sangam ವಿಜೇತ ವಿದ್ಯಾರ್ಥಿಗಳನ್ನು ಅಭಿನಂದಿಸಿದ್ದಾರೆ.
ಬಾಸ್ಕೋ ಮೇಡಮ್ ಅವರೇ ಹಾಗೂ ವಿವಿಧ ತಾಲೂಕುಗಳಿಂದ ಬಂದಿರತಕ್ಕಂಥ ಉತ್ತಮ ಸಂಸದೀಯ ಪಟು ಆಗಬೇಕು ಅಂತೇಳಿ ಆಶಾಭಾವನೆಯೊಂದಿಗೆ ಬಂದಿರತಕ್ಕಂಥ ಎಲ್ಲ ತಂಡದ ಸದಸ್ಯರೇ ಹಾಗೂ ನಮ್ಮ ಶಿಕ್ಷಕರೇ, ಇಲ್ಲಿ ನಾನೇನೋ ಆ, ಭಾಷಣ ಅಂತ ಏನ್ ಮಾಡಲ್ಲ, ಅದರ ಕೆಲವೊಂದಿಷ್ಟು ನಿಯಮಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ನಾನು ವಿಜಯಪುರ ಜಿಲ್ಲೆಯನ್ನ ಎರಡು ಬಾರಿಗೆ ಸತತವಾಗಿ ನಾನು ರಾಜ್ಯ ಹಂತಕ್ಕೆ ಕೊಂಡೊಯ್ದಿರ್ತಕ್ಕಂಥ ಹೆಮ್ಮೆ ನನಗಿದೆ, ನನ್ನ ಶಾಲೆಗಿದೆ, ನಮ್ಮ ವಿದ್ಯಾರ್ಥಿಗಳಿಗಿದೆ ಹಾಗೂ ನಮ್ಮ ವಿಷಯಕ್ಕಿದೆ. ಅಲ್ಲಿ ಯಾವ ರೀತಿಯಾದಂತಹ ಒಂದು ಸ್ಪರ್ಧೆ ಇರ್ತದೆ ಅಂತಕ್ಕಂಥದ್ದನ್ನ ಒಂದಿಷ್ಟು ಹಂಚ್ಕೊಳ್ಳಿಕ್ಕೆ ಬಯಸ್ತೇನೆ. ಇಲ್ಲಿ ಆ, ಬಹುಶಃ ತಾವೆಲ್ಲರೂ ಕೂಡ ಈಗಾಗಲೇ ಅಧಿವೇಶನ ಹೇಗೆ ನಡೆಯುತ್ತೆ ಮತ್ತು ಯಾವ ರೀತಿಯಾದಂತಹ ಕಾರ್ಯಕಲಾಪಗಳಲ್ಲಿ ವಿರೋಧ ಪಕ್ಷ ಮತ್ತು ಆಡಳಿತ ಪಕ್ಷದವರು ಅಲ್ಲಿ ನಡ್ಕೊಳ್ತಾರೆ ಅಂತಕ್ಕಂಥದ್ದನ್ನ ನಾವು ಒಂದು ಅಣುಕು ಸಂಸತ್ತಿನ ಮಾದರಿಯಲ್ಲಿ ನಾವು ನಡೆಸ್ತಾ ಇದ್ದೀವಿ. ಈ ಅಣುಕು ಸಂಸತ್ತು ಅಂತಂದ್ರೆ ಅಲ್ಲಿ ನಮ್ಮ ನಾಯಕರುಗಳು, ನಮ್ಮ ಜನಪ್ರತಿನಿಧಿಗಳು ಯಾವ ರೀತಿಯಾಗಿ ಮಾಡ್ತಾರೆ ಅದು ಇಲ್ಲಿ ನಾವು ನಡೆಸ್ತಾ ಇದ್ದೀವಿ. ಆದ್ರೆ ಅದು ಹಾಗಾಗಬಾರ್ದು. ಯಾಕಂದ್ರೆ ನಾವು ಮಾಡತಕ್ಕಂಥ ಇಲ್ಲಿ ಕಲಾಪ, ನಾವು ಮಾಡತಕ್ಕಂಥ ಒಂದು ಸಂಸತ್ತಿನ ವಿಚಾರಗಳು ಆ ವಿಧಾನಸೌಧದವರೆಗೂ ಕೂಡ ತಲುಪಬೇಕು. ಅದು ಇಲ್ಲಿ ಆಗ್ಬೇಕು. ಅವ್ರು ನಡೆಸಿದ್ದನ್ನ, ಅವ್ರು ಜಗಳಾಡಿದ್ದನ್ನ, ಅವ್ರು ಕಿತ್ತಾಟ ಮಾಡಿದ್ದನ್ನ ನಾವು ಮಾಡೋದಲ್ಲ. ನಾವು ಮಾಡಿದ್ದನ್ನ ನಾವು ಕೊಡ್ತಕ್ಕಂಥ ಒಂದು ಸಂದೇಶ, ಉತ್ತಮವಾದಂತಹ ವಿಚಾರಗಳು ವಿಧಾನಸೌಧದ ಬಾಗಿಲವರೆಗೆ ತಲುಪುವಂತಾಗಬೇಕು ಅಂತ ಒಂದು ವಿಚಾರಗಳನ್ನ ನೀವು ಹೊತ್ತುಕೊಂಡು ಬಂದಿದ್ದೀರಿ ಅಂತ ನಾನು ಅಂದುಕೊಂಡಿದ್ದೀನಿ. ಇನ್ನ ಆ, ಈಗಾಗಲೇ ಬಹುತೇಕ ಎಲ್ಲಾ ಶಾಲೆಗಳಲ್ಲೂ ಕೂಡ ಈ ಒಂದು ಪ್ರತಿ ವರ್ಷ ಸಂಸತ್ತಿನ ಅಧಿವೇಶನವನ್ನು ನಡೆಸ್ತೇವೆ ಮತ್ತು ಎಲ್ಲ ತಾಲೂಕುಗಳಿಂದಲೂ ಕೂಡ ಈ ಸಂಸತ್ತಿನ ಅಧಿವೇಶನವನ್ನು ನಡೆಸಿ ಆಯ್ಕೆಯಾಗಿ ನೀವೆಲ್ಲರೂ ಕೂಡ ಇಲ್ಲಿಗೆ ಬಂದಿದ್ದೀರಿ.
ಆದ್ರೆ ಅಲ್ಲಿ ನಾವು ಮಾಡಿರ್ತಕ್ಕಂಥದ್ದು ತಾಲೂಕಿನಲ್ಲಿ ಒಂದೊಂದು ಶಾಲೆಯಿಂದ ಒಂದೊಂದು ತಂಡವನ್ನು ತಗೊಂಡು, ಹನ್ನೆರಡು ಜನರ ತಂಡವನ್ನು ತಗೊಂಡು ನಾವು ತಾಲೂಕಿಗೆ ಪ್ರತಿನಿಧಿಸಿದ್ದೀವಿ. ಹಾಗೇನೆ ಅಲ್ಲಿರುವಂತ ತಾಲೂಕಾಧಿಕಾರಿಗಳು ಏನ್ ಮಾಡಿದ್ರು, ಎಲ್ಲ ತಂಡಗಳನ್ನು, ಎಷ್ಟು ತಂಡಗಳು ಬಂದಿದಾವೋ ಎಲ್ಲ ತಂಡಗಳನ್ನು ಸೇರಿಸಿ ನಮಗೆ ಇಲ್ಲಿ ಹನ್ನೆರಡು ಜನರ ತಂಡವನ್ನು ಕಳಿಸಿಕೊಟ್ಟಿದ್ದಾರೆ. ಆದ್ರೆ ನಿಯಮ ಇರೋದು ಏನು ಅಂತಂದ್ರೆ, ಜಿಲ್ಲೆಯಿಂದ ಕೇವಲ ಮೂರು ವಿದ್ಯಾರ್ಥಿಗಳನ್ನ ಮಾತ್ರ ನಾವು ರಾಜ್ಯ ಮಟ್ಟಕ್ಕೆ ಆಯ್ಕೆ ಮಾಡಬೇಕಾಗಿದೆ. ಇದು ನಮಗೆ ಒಂದಿಷ್ಟು ಗೊತ್ತಿದೆ. ಜಿಲ್ಲೆಯಿಂದ ಕೇವಲ ಮೂರು ವಿದ್ಯಾರ್ಥಿಗಳು ಮಾತ್ರ ಆಯ್ಕೆ ಆಗ್ತಾರೆ. ಹಾಗಾಗಿ ಅಲ್ಲಿ ಹೋದ್ಮೇಲೆ ಯಾವ ಪಾತ್ರ ಕೊಡ್ತಾರೆ, ಯಾವ ಮಿನಿಸ್ಟರ್ ಸಿಗ್ತದೋ, ಅಥವಾ ವಿರೋಧ ಪಕ್ಷದ ನಾಯಕನಾಗ್ತೀನೋ, ಅಥವಾ ನಾನು ಸಾಮಾನ್ಯ ಶಾಸಕನಾಗ್ತೀನೋ, ಸ್ಪೀಕರ್ ಆಗ್ತೀನೋ, ಯಾರೊಬ್ಬರಿಗೂ ಗೊತ್ತಿಲ್ಲ. ಹಾಗಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಪ್ರತಿಯೊಂದು ಪಾತ್ರವನ್ನ ಮಾಡಲಿಕ್ಕೆ ನಾವು ಸಾಮರ್ಥ್ಯವನ್ನ ಬಳಸ್ಕೊಂಡಿರಬೇಕು. ಅದರ ಮಾದರಿಯಲ್ಲಿನೇ ರಾಜ್ಯ ಮಟ್ಟದಲ್ಲಿ ನಡೆಸುವಂತಹ ಒಂದು ಮಾದರಿಯೇ ನಾವು ಇಂದು ಈ ಒಂದು ಜಿಲ್ಲಾ ಹಂತದಲ್ಲಿ ನಡೆಸ್ತಾ ಇದ್ದೀವಿ. ನೀವು ಒಂದು ತಾಲೂಕಿನಿಂದ ಹನ್ನೆರಡು ಜನ ತಂಡ ಬಂದಿರಬಹುದು, ಆದ್ರೆ ಪ್ರತಿಯೊಂದು ತಂಡವನ್ನು ನಾವಿಲ್ಲಿ ಕಲಾಪ ನಡೆಸಿಕೊಡ್ಬೇಕಾದ್ರೆ ತುಂಬಾ ಸಮಯವಾಗುತ್ತೆ, ಶ್ರಮನೂ ಕೂಡ ವ್ಯರ್ಥ ಆಗುತ್ತೆ. ಹಾಗಾಗಿ ನಮ್ಮ ಆದೇಶದಲ್ಲಿರ್ತಕ್ಕಂಥ ಒಂದು ಸಂದೇಶ ಕೂಡ ಏನಿದೆ ಅಂತಂದ್ರೆ, ಈ ಯುವ ಸಂಸತ್ತಿನ ಅಧಿವೇಶನ ಕೇವಲ ಒಂದು ಗಂಟೆಗೆ ಮೀರದಂತೆ ನಡೆಸಬೇಕು ಅಂತ ಇದೆ. ಹಾಗಾಗಿ ಆ ಮೇಡಮ್ ಅವರ ಒಂದು ಸಲಹೆಯನ್ನು ನಾವು ಸ್ವೀಕರಿಸುತ್ತಾ ಮೇಡಮ್ ಅವರು ಹೇಳಿರ್ತಕ್ಕಂಥ ಆದೇಶದ ಪ್ರಕಾರ ಇಲ್ಲಿ ನಾವು ಏನಪ್ಪಾ ಅಂದ್ರೆ, ಬಂದಿರತಕ್ಕಂಥ ಎಲ್ಲ ತಂಡಗಳಲ್ಲಿ ಒಬ್ರು ಒಂದು ತಂಡದಲ್ಲಿ ಮುಖ್ಯಮಂತ್ರಿನೂ ಇರ್ತಾರೆ, ಸ್ಪೀಕರ್ ಇರ್ತಾರೆ, ವಿರೋಧ ಪಕ್ಷದ ನಾಯಕರು ಇರ್ತಾರೆ, ವಿವಿಧ ಮಿನಿಸ್ಟರ್ಗಳು ಕೂಡ ಇಲ್ಲಿ ನೀವು ಬಂದಿದ್ದೀರಿ. ಇಲ್ಲಿ ನಾಲ್ಕು ತಾಲೂಕಿನಿಂದ ನೀವು ಇವತ್ತ ಸ್ಪರ್ಧೆ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಬಂದಿದ್ದೀವಿ. ಆದ್ರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ತಾಲೂಕನ್ನ ಇಲ್ಲಿ ಪಾಲ್ಗೊಳ್ಳಿಕ್ಕೆ ಅವಕಾಶ ಆಗಬಹುದಾಗಿತ್ತೇನೋ, ಇದು ಒಂದು ಯಾಕೋ ಬೇಜಾರಾಗ್ತಾ ಇದೆ. ಯಾಕಂದ್ರೆ ಯಾವುದೇ ಆಯ್ಕೆ ಒಮ್ಮುಖವಾಗಿ ಆಗಬಾರ್ದು. ಯಾರು ಕಾಂಪಿಟೇಟರ್ಸ್ ಇರಲಿಲ್ಲ ಅಂತಂದ್ರೆ ಅದಕ್ಕೆ ಏನಾಗುತ್ತೆ ಅಂತಂದ್ರೆ ಆ ಕಾಂಪಿಟೇಷನ್ ನಡೆಸೋದಕ್ಕೂ ಕೂಡ ಏನಪ್ಪಾ ಅಂದ್ರೆ ಸರಿ ಅನ್ಸಲ್ಲ.
ಇದೀಗ ತಾನೇ ಆಗಮಿಸಿದಂತಹ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಕನ್ನಡ ವಿಷಯ ಪರಿವೀಕ್ಷಕರಾದಂತಹ ಶ್ರೀ.
ಎಲ್ಲವೂ ಜೀವನ ನಡೆಸಬೇಕಾದ್ರೆ ನಮಗೆ ವಿದ್ಯೆ ಅಂತೂ ಅಗತ್ಯ. ಆದ್ದರಿಂದ ನಾನು ಶಿಕ್ಷಣ ಮಂತ್ರಿಯಾಗಲು ಬಯಸುತ್ತೇನೆ ಮತ್ತು ಎಲ್ಲ ಸರ್ಕಾರಗಳು ಸೌಲಭ್ಯಗಳನ್ನು ಒದಗಿಸಿಕೊಡ್ತಾ ಇದೆ ಶಾಲೆಗಳಿಗೆ. ಆದರೆ ಗ್ರಾಮೀಣ ಶಾಲೆಗಳಿಗೆ ಎಲ್ಲವೂ ತಲುಪ್ತಾ ಇಲ್ಲ ಶಿಕ್ಷಣದ ಸೌಲಭ್ಯಗಳು. ಆದರೆ ಆದ್ದರಿಂದ ಎಲ್ಲರಿಗೂ ಶಿಕ್ಷಣ ತಲುಪುವಂತೆ ಮಾಡ್ತೇನೆ ಅಂತ ಹೇ- ಹೇಳ್ತಾ ನನ್ನ ಸಂಖ್ಯೆ ಹತ್ತು. ಇದಕ್ಕೆ ಎಲ್ಲರೂ ಮತ ಚಲಾಯಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.